Hi everyone, welcome back to my channel. ಹೆಂಗದೀರಿಪ್ಪ ಎಲ್ಲರೂ? I hope you all are ಮಸ್ತ್. ಇವತ್ತು ನಾವು ಹಸಿ ಟಮಾಟಿದ ಚಟ್ನಿ ಮಾಡೋಣ್ರಿ. ಹೆಂಗೆ ಮಾಡೋಣ ಅಂದ್ರೆ ಫಸ್ಟ್ ಅದನ್ನು ಫುಲ್ ಫ್ರೈ ಮಾಡ್ಕೊಳ್ಳೋಣ. ಮೆಣಸಿನ್ಕಾಯಿ ಮತ್ತು ಟಮಾಟಿ ಪ್ಲಸ್ ಕೊತ್ತ ಕರಿಬೇವನ್ನ ಫ್ರೈ ಮಾಡ್ಕೊಂಡು ಶೇಂಗಾನ ಫ್ರೈ ಮಾಡ್ಕೊಂಡು ಸಪ್ರೇಟ್ ಸಪ್ರೇಟಾಗಿ ಇಟ್ಕೊಳ್ಳೋಣ ಎಲ್ಲಾನು. ಇದನ್ನು ಸ್ಪೆಷಲಿ ಟಮಾಟಿ ಜೊತೆ ಜೀರಿಗೆ ಹಾಕಿ ಫ್ರೈ ಮಾಡಿರಿ. ಫುಲ್ ಕೆಂಪಾಗೋ ಮಟ್ಟ ಫ್ರೈ ಮಾಡಿರಿ. ಸ್ವಲ್ಪನ ಅರ್ಶಿನಾನು ಆ್ಯಡ್ ಮಾಡಿರಿ ಅದ್ರ ಜೊತೆ. ಅರ್ಶಿನ ಆ್ಯಡ್ ಮಾಡಿ ಫುಲ್ ಫ್ರೈ ಮಾಡಿರಿ. ಫ್ರೈ ಮಾಡಿದಷ್ಟು ಟೇಸ್ಟ್ ಅಂತೂ ಅನ್ನ ಹುತ್ತು ಕೊಡ್ತದೆ. ಟೇಸ್ಟ್ ಮಾಡಿ ನೋಡಿರಿ. ಯಾಕಂದ್ರೆ ಇದನ್ನು ಒನ್ ಟೈಮ್ ಮಾಡಿದ್ವಿ ಅಂದ್ರೆ ರೈಸ್ ಜೊತೆ, ರೊಟ್ಟಿ ಜೊತೆ ಎಲ್ಲನೂ ಹಚ್ಕೊಂಡು ತಿನ್ಬೋದು ನೀವು. ಮಿಕ್ಸಿದಾಗ ಸ್ವಲ್ಪ ಕ ಕೊತ್ತಂಬರಿನ ಹಾಕೊಳ್ರಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಉಪ್ಪು. ಇದೇನು ನೀವು ಫುಲ್ ರೆಡ್ಡಾಗಿ ಫ್ರೈ ಮಾಡ್ಕೊಂಡಿರ್ತೀರಲ್ಲ ಹಸಿ ಟಮಾಟಿನೇ, ಇದನ್ನು ಕೂಡ ಆ್ಯಡ್ ಮಾಡಿರಿ. ನಿಮ್ಗೆ ಎಷ್ಟು ಉಪ್ಪು ಬೇಕು ಅಷ್ಟನ್ನು ನೀವು ನೋಡ್ಕೊಂಡು ಹಾಕೋರಿ. ಯಾಕಂದ್ರೆ ಉಪ್ಪು ರೈಸ್ನಾಗೂ ಇರ್ತೈತಿ, ರೊಟ್ಟಿದಾಗೂ ಇರ್ತದೆ. ಸೊ ನೋಡ್ಕೊಂಡು ಹಾಕೋರಿ. ಶೇಂಗಾ ಅಂತೂ ನಾವು ಹುರಿದಿಟ್ಟಿರ್ತೀವಿ, ಅದನ್ನು ಆ್ಯಡ್ ಮಾಡ್ಕೊಳ್ಳೋಣ್ರಿ. ಸ್ವಲ್ಪ ನೀರು ಆಗಲಿ ಎಣ್ಣೆ ಆಗಲಿ ಏನೂ ಹಾಕಕ್ಕೆ ಹೋಗ್ಬ್ಯಾಡ್ರಿ. ಸ್ವಲ್ಪ ಫ್ರೈ ಮಾಡೋ ಮುಂದೆ ಟಮಾಟಿಗೆ ಎಣ್ಣೆ ಹಾಕ್ರಿ, ಅದನ್ನು ಬಿಟ್ಟರೆ ಏನೂ ಹಾಕಕ್ಕೆ ಹೋಗ್ಬ್ಯಾಡ್ರಿ. ಹಂಗೆ ಮಿಕ್ಸಿ ಮಾಡಿರಿ. ಮಿಕ್ಸಿ ಮಾಡಿದ್ಮೇಲೆ ಟೇಸ್ಟಿಗೆ ಏನೂ ಆ್ಯಡ್ ಮಾಡೋಂಗಿಲ್ಲ. ನೀವು ಒಗ್ಗರಣೆ ಕೊಟ್ಕೊಳ್ಳೋರು ಒಗ್ಗರಣೆ ಕೊಟ್ಕೋಬೋದು. ಬಟ್ ಇದು ಹಸಿ ಚಟ್ನಿ ಅಂತೂ ತಿನ್ನೋದು ಅನ್ನ ಹೂತಿರ್ತೈತಿ ಟೇಸ್ಟ್. ಸ್ವಲ್ಪ ತುಪ್ಪ ಹಾಕೊಂಡು ರೈಸ್ ಜೊತೆ ತಿಂದ್ರೆ ಆಹಾ ಅಮೃತ ಅನ್ಬೋದು. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ನೀವು ಮರೆಯಲ್ಲ ಅನ್ಕೊತೀನಿ. Thank you for watching.